ನಮಸ್ಕಾರ ಎಲ್ಲರಿಗೂ. ಅಭಿಮಾನಿ ಗ್ರಾಹಕರು, ಸ್ಪರ್ಧಿಗಳು ಹಾಗೂ ಅವತಾರ್ ಸಿಲ್ಕ್ಸ್ ಕುಟುಂಬದ ಎಲ್ಲಾ ಸದಸ್ಯರಿಗೂ ನನ್ನ ಹೃತ್ಪೂರ್ವಕ ಸ್ವಾಗತಗಳು. ಇಂದು ನಾವು ಸೇರಿದ್ದೇವೆ ನವರಾತ್ರಿ ಹಬ್ಬದ ಪ್ರಯುಕ್ತ ನಮ್ಮ KARLA ಅರ್ಪಿಸುವ ಅವತಾರ್ ಸಿಲ್ಕ್ಸ್ ಪ್ರಾಯೋಜಕತ್ವದಲ್ಲಿ ನವರಾತ್ರಿ ವೈಭವ ಭಾವಚಿತ್ರ ಸ್ಪರ್ಧೆಯ ಬಹುಮಾನ ವಿತರಣಾ ಕಾರ್ಯಕ್ರಮಕ್ಕೆ. ನವರಾತ್ರಿಯ ಈ ಸುಂದರ ಸಂದರ್ಭದಲ್ಲಿ ಸೀರೆ, ಶೈಲಿ ಮತ್ತು ಸಂಸ್ಕೃತಿಯ ಅದ್ಭುತ ಸಂಭ್ರಮವನ್ನು ಎಲ್ಲರೂ ತಮ್ಮ ಫೋಟೋಗಳ ಮೂಲಕ ಹಂಚಿಕೊಂಡರು. ಇದು ಕೇವಲ ಸ್ಪರ್ಧೆಯಲ್ಲ, ಇದು ಹೆಣ್ಣಿನ ಆತ್ಮವಿಶ್ವಾಸದ ಮತ್ತು ಸಂಸ್ಕೃತಿಯ ಉತ್ಸಾಹ. ನವರಾತ್ರಿ ವೈಭವ ಭಾವಚಿತ್ರ ಸ್ಪರ್ಧೆ ಈ ಶೀರ್ಷಿಕೆಯಂತೆ ನಮ್ಮ ಸ್ಪರ್ಧೆ ನವರಾತ್ರಿ ಉತ್ಸವದ ಸೌಂದರ್ಯವನ್ನು ಕಣ್ಣಿಗೆ ಕಟ್ಟುವಂತಿತ್ತು. ಪ್ರತಿ ಸ್ಪರ್ಧಿಯು ತಮ್ಮ ನಗು, ನಿಲುವು, ಶೈಲಿ ಮತ್ತು ಸೀರೆ ಧರಿಸುವ ಕಲೆಯ ಮೂಲಕ ಹೊಸ ಅರ್ಥ ನೀಡಿದರು. ನಿಜಕ್ಕೂ ನಿಮ್ಮೆಲ್ಲರ ಫೋಟೋಗಳು ನಮ್ಮ ಅಂಗಡಿಯ ಹೆಮ್ಮೆಯಾಗಿದೆ. ಇದೀಗ ಈ ಸ್ಪರ್ಧೆಯ ವಿಜೇತರಿಗೆ ಬಹುಮಾನ ವಿತರಿಸುವಂತೆ ಅವತಾರ್ ಸಿಲ್ಕ್ಸ್ನ ಪರವಾಗಿ ಶ್ರೀಮತಿ ಪಲ್ಲವಿ ಕಿನಿ ಇವರಲ್ಲಿ ಕೇಳಿಕೊಳ್ಳುತ್ತಿದ್ದೇವೆ. ಮೊದಲನೇದಾಗಿ ವೈಯಕ್ತಿಕ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾರೆ ಶುಷಾ KARKALA. ತಂಡದ ವಿಭಾಗದಲ್ಲಿ ಪ್ರಥಮ ಸ್ಥಾನವನ್ನು ಗಳಿಸಿದ್ದಾರೆ ಲೇಔಟ್ ಫ್ರೆಂಡ್ಸ್ ಕಾಪು. ದ್ವಿತೀಯ ಸ್ಥಾನವನ್ನು ಗಳಿಸಿದ್ದಾರೆ ಸುಮಾ ಅಂಡ್ ಟೀಮ್. ತೃತೀಯ ಸ್ಥಾನವನ್ನು ಗಳಿಸಿದ್ದಾರೆ ಚೈತ್ರ ಅಂಡ್ ಟೀಮ್. ಇದೀಗ ವಿಜೇತರಲ್ಲಿ ತಮ್ಮ ಒಪಿನಿಯನ್, ಅಂದ್ರೆ ನೀವು ಈ ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದಾಗ ನಿಮಗೆ ಹೇಗೆ ಎಕ್ಸ್ಪೀರಿಯನ್ಸ್ ಆಯ್ತು ಅಂತ ಕೇಳ್ಕೋಬಹುದಾ?
ಆಕ್ಚುಲಿ ನನ್ನ ಫ್ರೆಂಡ್ ಎಂಕ್ ಲಾಸ್ಟ್ ಮೂಮೆಂಟ್ಗೆ ಅವು ನೆಕ್ಸ್ಟ್ ಕಾಂಪಿಟೇಷನ್ ಉಂಡು ಪನ್ನಿ ಲಾಸ್ಟ್ ಮೂಮೆಂಟಿಗೆ ನಾನು ಜಾಯ್ನ್ ಆಯ್ನಿ. ಯಾ ವಿನ್ ಆಪೆ ನಂಗೆ ಗೊತ್ತಿತ್ತು, ಇಷ್ಟ ಆಣ್ ಮಸ್ತ್ ಪಡ ವಿನ್ ಆಯತೆ ಅಂಚ ಖುಷಿ ಆಣ್ ಮಸ್ತ್.
Anyways, congratulations ma'am.
ಎಂಕುಲು ಮಾತ ಗ್ರೂಪ್ಗಳ ಕಡಪುಡ್ದಿ ಲೆಕ್ಕನೆ ಉಂದೆಕ್ಲ ಎಂಕುಲು ಕಡಪುಡ್ದಿತ್ತ. ಎಂಕಲ್ ಗೊತ್ತಿತ್ತಿಜ್ಜಿ ಒಂದು ಪೊಸತ್ತೆ. ಅಂಡ ಎಂಕುಲು ಒಂಜಿ ಫೋಟೋ ಗೆತ್ತದು ಕಡಪುಡಿಯ. ಎಂಕುಲು ಪ್ರಥಮ ಸ್ಥಾನ ಬತ್ತ. ಕಲ್ಯಾಲ ಲೇಔಟ್ ದಗುಲು ಎಂಕುಲು ಪೂರ ಒಟ್ಟುಗಾದ ದೇದಿನಿ. ಅಂಚ ಎಂಕಲೆ ಒಂಜಿ ಪ್ರಥಮ ಸ್ಥಾನ ಬತ್ತನ ಬಾರಿ ಖುಷಿ ಆಂಡ್. ಧನ್ಯವಾದ. ನನ್ನ ಮಾತೆರ್ಲ ಇಡೆಗು ಬತ್ತದ ಮೂಲು ಪೂರ ಪರ್ಚೇಸ್ ಮಲ್ತದು ಪೋಲೆ. ಎಡ್ಡೆ ಮೊಕಲೆಗ್ಲ ಒಂಜಿ ಗಿರಾಕಿ ಕನ್ಲೆ ನಿಕುಲು. ಧನ್ಯವಾದ.
ಈ ಸ್ಪರ್ಧೆಯಲ್ಲಿ ಭಾಗವಹಿಸಿದ ಪ್ರತಿಯೊಬ್ಬರು ನಮ್ಮ ಅವತಾರ್ ಸಿಲ್ಕ್ಸ್ ಹಾಗೂ ನಮ್ಮ KARLA ಕುಟುಂಬದ ಅಮೂಲ್ಯ ಭಾಗ. ನಿಮ್ಮ ಉತ್ಸಾಹ, ಪ್ರೀತಿ ಮತ್ತು ಕ್ರಿಯಾಶೀಲತೆಯಿಂದ ಈ ಕಾರ್ಯಕ್ರಮವು ಉತ್ತಮವಾಗಿ ಯಶಸ್ವಿಯಾಗಿದೆ. ನವರಾತ್ರಿ ಎಂದರೆ ಶಕ್ತಿ, ಶ್ರದ್ಧೆ ಮತ್ತು ಶೈಲಿಯ ಸಂಕೇತ. ಆ ಶಕ್ತಿಯೇ ಇಂದು ಈ ವೇದಿಕೆಯಲ್ಲಿ ಜೀವಂತವಾಗಿದೆ, ನಿಮ್ಮ ಮುಖಗಳಲ್ಲಿ, ನಿಮ್ಮ ನಗುವಿನಲ್ಲಿ ಹಾಗೂ ನಿಮ್ಮ ಸೀರೆಗಳಲ್ಲಿ. ಅವತಾರ್ ಸಿಲ್ಕ್ಸ್, ಇದು ಸಂಪ್ರದಾಯದ ಶೋಭೆ ಹಾಗೂ ಶೈಲಿಯ ವೈಭವ. ವಿಜೇತರೆಲ್ಲರಿಗೂ ಮತ್ತೊಮ್ಮೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ.